ನಮ್ಮ ನೆಚ್ಚಿನ ದೇಶದ ಪ್ರಧಾನಮಂತ್ರಿ ಅಂತ ನರೇಂದ್ರ ಮೋದಿಜಿಯವರು ಇವತ್ತು gulabarga ಕ್ಕೆ ಆಗಮಿಸಿ ಹತ್ತು ಗಂಟೆಗೆ ಇಲ್ಲಿಂದ ಹೆಲಿಕಾಪ್ಟರ್ ಮುಖಾಂತರ ಸೋಲಾಪುರಿಗೆ ಹೋಗಿ ಅಲ್ಲಿ ಬಡವರ ಮನೆಗಳು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪುನಃ ಕಲಬುರಗಿಗೆ ಬಂದು ಬೆಂಗಳೂರಿಗೆ ಹೋಗಿ ಅಲ್ಲಿಯ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದೇಶದ ಪ್ರಧಾನಮಂತ್ರಿ ಇವತ್ತು ರಾಮ ಲಾಲನ ಈ ಒಂದು ಮಂದಿರದ ಒಂದು ಬಿಜಿ ಶೆಡ್ಯೂಲ್ನಲ್ಲಿ ಕೂಡ ತಮ್ಮ ಕರ್ತವ್ಯಕ್ಕೆ ಲೋಪ ಬರಬಾರ್ದಂತ ತಿಳ್ಕೊಂಡು ಸರ್ಕಾರದ ಕಾರ್ಯಕ್ರಮಗಳನ್ನು ಕೂಡ ಭಾಳ ಅತಿ ಆಸಕ್ತಿಯಿಂದ ವಹಿಸ್ಕೊಳ್ತಕ್ಕಂಥದ್ದು ಇದೊಂದು ಉದಾಹರಣೆ ಆಗಿದೆ. ಮತ್ತು ನೋಡಿರಿ, ಅವರು ಅನುಷ್ಠಾನ ಹನ್ನೊಂದು ದಿವಸ ಅನುಷ್ಠಾನದಲ್ಲಿದ್ದಾರೆ. ಯಾವ ರಾಮ ಬಹುದಿನಗಳ ನಮ್ಮೆಲ್ಲರ ಹಿಂದೂಗಳ ಕನಸಾಗಿತ್ತು, ಐದುನೂರು ಐದುನೂರು ವರ್ಷಿನ ಒಂದು ಇತಿಹಾಸದ rama mandira ನಿರ್ಮಾಣ ಆಗ್ತಿರೋದು, ಅದು ಸಂಪ್ರದಾಯದ ಪ್ರಕಾರ ಹನ್ನೊಂದು ದಿವಸ ಅನುಷ್ಠಾನ ಮಾಡೋದ್ರ ಮುಖಾಂತರ ಆ ಪೂಜೆ ವಿಧಿ ಅದಕ್ಕೆ ಅನುಗುಣವಾಗಿ ಯಾವ ರೀತಿ ಮಡಿಯಲ್ಲಿರಬೇಕು ಅವೆಲ್ಲಕ್ಕೂ ಅವರು ಸಂಸ್ಕೃತನಾಗಿ ಒಳ್ಳೆಯ ಒಬ್ಬ ಭಕ್ತನಾಗಿ ಇವತ್ತು ನರೇಂದ್ರ ಮೋದಿಯವರು ಈ ಒಂದು ಇತಿಹಾಸದ ಬರಿತಕ್ಕಂಥ ರಾಮ ಮಂದಿರದಲ್ಲಿ ಕಾರ್ಯಕ್ರಮ ಭಾಗವಹಿಸ್ತಾ ಇದ್ದಾರೆ.
ಹಿಂದಿ ಹಿಂದಿನಿಂದಲೇ ಚುನಾವಣೆ ಪ್ರಚಾರ ಶುರುವಾಯಿತು ಅನ್ನೋಂಥದ್ದು ಒಂದು ಬಿಂಬಿತ ಆಗ್ತಾ ಇದೆ ಸರ್.
ಇಲ್ಲಿ ಏನಾಗ್ತದೆ
ಯಾಕಂದರೆ ಎ I C C ಅಧ್ಯಕ್ಷರ ತವರು ಕ್ಷೇತ್ರ, ಇಲ್ಲೇ ಪ್ರಧಾನಿ ಮೋದಿ ಅವರು ಬಂದು ಹೋಗ್ತಾ ಇದ್ದಾರೆ. ಇಲ್ಲಿಂದನೇ ಕೆಲವು ತಮ್ಮ ಜೊತೆ ನಾಯಕರುಗಳ ಜೊತೆ ಮಾತಾಡೋದಕ್ಕೂ ಸ್ವಲ್ಪ ಅವಕಾಶ ಕೊ ಟೈಮ್ ಕೊಟ್ಟಿದ್ದಾರೆ.
ಚರ್ಚೆನೂ ಆಗ್ತದೆ ಅಂತಕ್ಕಂಥ ಮಾತಿದೆ, ಟೈಮ್ ಕೊಟ್ಟಿದ್ದಾರಂತ, ಆ ಬಗ್ಗೆ ಹೇಳಿ.
ಸೊ ಈ ಸಂದರ್ಭದಲ್ಲಿ.
ಇಲ್ಲ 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 ಅದೇ ಅದೆಲ್ಲ ಇಲ್ಲ, ಸುಮ್ಮನೆ ಅವರು ಓ ಎಫ್ ಎ ಪ್ರಧಾನಮಂತ್ರಿಯವರು ಯಾವುದೇ ಒಂದು ಕಾರ್ಯಕ್ರಮ ಬಂದಾಗ ಏ ಇಲ್ಲಿಂದ ಪ್ರಾರಂಭ ಆಯಿತು ಅಂತ ಅವ್ರು ಹೇಳ್ತಾರೆ.
ಹ್ಞೂ
ಅವ್ರಿಗೆ ಭಯ.
ಹಾಂ.
ಯಾವಾಗ rama mandira ಅಲ್ಲಿ ನಿರ್ಮಾಣ ಆಯಿತು ಆಗ್ತಾಯಿದೆ, ಅವಾಗೇ ಅವರಿಗೆ ಎಲ್ಲ ವಿರೋಧ ಪಕ್ಷದವ್ರಿಗೆ ಭಯ ಶುರುವಾಗಿದೆ. ಇವತ್ತು ಕೇವಲ ಒಂದು ಮತಗಳ ಓಲೈಕೆಗಾಗಿ ಹಿಂದೂ ಸಮಾಜವನ್ನು ಒಂದು ರೀತಿ ದೂರಿಡ್ತಕ್ಕಂಥ ರೀತಿಯಲ್ಲಿ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇರೋದು ನೋಡಿದ್ರೆ ನಿಜವಾಗಿ ಅವರಿಗೆ ಬುದ್ಧಿ ಭ್ರಮೆ ಆಗಿದೆ.
ಸರಿ
ಯಾಕೆ ಇಡೀ ಹಿಂದೂಗಳ ಒಂದು ಹೃದಯ ಇದು rama mandira, ಇಡೀ ವಿಶ್ವನೇ ಕೊಂಡಾಡ್ತಾ ಇದೆ ನರೇಂದ್ರ ಮೋದಿಯವರ ಕಾರ್ಯವೈಖರಿ ಬಗ್ಗೆ.
ಸರ್, ಇಲ್ಲಿ ವಿಮಾನ ನಿಲ್ದಾಣದಲ್ಲಿ
ಇಂಥ ಸಂದರ್ಭದಲ್ಲಿ ಇಂಥ ಸಂದರ್ಭದಲ್ಲಿ ಅವರೆಲ್ಲ ಇದಕ್ಕೆ ಸಹಕಾರ ಕೊಡಬೇಕಾಗಿತ್ತು, ಭಾಗಿಯಾಗಬೇಕಾಗಿತ್ತು. ನೋಡಿ, ಉತ್ತರ ಪ್ರದೇಶದ Congress ಪಕ್ಷದವರು ಏನಾದರೂ ನಾವು ಇವು Congress ಇನ ಮೊಂಡತನದಲ್ಲಿ ಹೋದರೆ ಉತ್ತರ ಪ್ರದೇಶದಲ್ಲಿ Congress ಪೂರಿ ಪೂರ್ತಿ ನುಚ್ಚು ನೂರು ಆಗ್ತಾ ತಿಳ್ಕೊಂಡು ಅವರು ಅದ್ರ ಭಾಗಿಯಾಗಿದ್ದಾರೆ. ಹೀಗೆ ಅನೇಕ ಕಡೆಗಳಲ್ಲಿ ಕೂಡ ಹೋಗೋ ಮನಸ್ಸಿದೆ. ಆದರೂ ಒಂದು ಯಾವುದೋ ಒಂದು ಮುಸ್ಲಿಮರ ಓಲೈಕೆಗಾಗಿ, ಮತಗಳ ಓಲೈಕೆಗಾಗಿ ಈ ರೀತಿ ಅವ್ರು ನಿರ್ಮಾಣ ತೊಗೊಂಡು ತೀರ್ಮಾನ ತೊಗೊಂಡಿದ್ದು ಮುಂದೆ ಅವರಿಗೆ ಇದರ ದೊಡ್ಡ ಪೆಟ್ಟಾಗಲಿದೆ.
ಸರ್ ಇಲ್ಲಿ ವಿಮಾನ ನಿಲ್ದಾಣದಲ್ಲಿ ಸ್ಥಳೀಯ ನಾಯಕರ ಜೊತೆಗೆ ಚರ್ಚೆ ಇದೆ ಅಂತಕ್ಕಂಥ ಮಾತು ಕೇಳಿಬರ್ತದೆ, ಏನಿದೆ ಅಂತ?
ಏನಿಲ್ಲ, ನಮ್ಮದು ಕರ್ಟಸಿ ನಮ್ಮ ನಾಯಕರು ಬರ್ತಕ್ಕಂಥ ಸಂದರ್ಭದಲ್ಲಿ ರಿಸೀವ್ ಮಾಡಬೇಕು, ಅದೇ ಚರ್ಚೆ, ಮತ್ತೇನಿಲ್ಲ.
ಅಲ್ಲ, ಎರಡು ಬಾರಿ ಚರ್ಚೆಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಸ್ಥಳೀಯ ಜ ನಾಯಕರ ಜೊತೆ.
ಸುಮ್ಮನೆ ಔಪಚಾರಿಕ ಇಲ್ಲ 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 ಔಪಚಾರಿಕವಾಗಿ ಪ್ರಧಾನಮಂತ್ರಿ ಬಂದಾಗ ನಮ್ಮ ಕಾರ್ಯಕರ್ತರನ್ನು ನಮ್ಮ ಬೆನ್ನೆಲುಬು ಅನ್ನುವಂಥ ಉದ್ದೇಶದಿಂದ ರಿಸೀವ್ ಮಾಡಲಿಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಜನರಿಗೆ ಅವಕಾಶ ಕೊಡ್ತಾರೆ ಮತ್ತು ಕಳಿಸುವಾಗ ಕೂಡ ಒಂದು ಇಪ್ಪತ್ತೈದು ಮೂವತ್ತು ಜನರಿಗೆ ಅವಕಾಶ ಕೊಡೋದು ಉದ್ದೇಶ ಏನಂದರೆ ನಮ್ಮ ಕಾರ್ಯಕರ್ತರಲ್ಲಿ ಉತ್ಸಾಹ ಇರಲಿ.
ಇಲ್ಲಿ
ಪ್ರಧಾನಮಂತ್ರಿ ನೋಡಬೇಕಾದ್ರೆ ಹಿಂದೆ ಭಾಳ ಜನರಿಗೆ ಅವಕಾಶಗಳು ಇರಲಿಲ್ಲ.
ನಮ್ಮ ಪ್ರಧಾನಮಂತ್ರಿ ಭಾಳ ಸರಳ ಸ್ವಭಾವದ ವ್ಯಕ್ತಿಗಳಾಗಿದ್ದರಿಂದ ಕಾರ್ಯಕರ್ತರಿಗೆ ಮೊದಲನೇ ಆದ್ಯತೆ ಕೊಡೋದ್ರಿಂದ ಈ ರೀತಿಯ ಒಂದು ಭೇಟಿ ಕೊಡ್ತಾಯಿದ್ದಾರೆ.
ಇಲ್ಲಿ ಯಾವುದೇ ರಾಜಕೀಯ ರಾಜಕೀಯ ಚರ್ಚೆ ಯಾವುದೂ ಇಲ್ಲ.
ಸೌಜನ್ಯ ಭೇಟಿ. ಇಲ್ಲ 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 ಎಲ್ಲ ನೋಡಿ, ಇದರಲ್ಲಿ ಬೂತ್ ಅಧ್ಯಕ್ಷರಿಗೆ ಅವಕಾಶ ಕೊಟ್ಟಿದ್ದೇವೆ, ಪಕ್ಷದ ಪದಾಧಿಕಾರಿಗಳ ಅಧ್ಯಕ್ಷ ಕೊಟ್ಟಿದ್ದೇವೆ, ಅವಕಾಶ ಕೊಟ್ಟಿದ್ದೇವೆ. ಮತ್ತು ಕೆಲವರು ಪಕ್ಷದಲ್ಲಿ ಏನೂ ಇಲ್ಲದೇ ಇದ್ದರೂ ಕೂಡ ಕೆಲವರು ಅಭಿಮಾನಿಗಳು ನಾವು ನೋಡ್ತೀವಿ ಅಂದಾಗ ಅವರಿಗೂ ಕೂಡ ನಾವು ಮ್ಯಾಗಿನ ಪರ್ಮಿಷನ್ ತೊಗೊಂಡು ಕೊಟ್ಟಿದ್ದೇವೆ. ಇದೆಲ್ಲ ನೋಡಿದ್ರೆ ಒಂದು ಸಾರ್ವಜನಿಕವಾಗಿ ನಮ್ಮ ಪ್ರಧಾನಮಂತ್ರಿಯವರು ಭೇಟಿ ಆಗ್ತಾಯಿದ್ದಾರೆ. ಇದರಲ್ಲಿ ಮತ್ತೆ ಯಾವುದೂ ರಾಜಕೀಯ ಇಲ್ಲ.